ಈ ದೃಶ್ಯಗಳನ್ನ ನೋಡಿ
Jesus Christ is not ours. Jesus Christ is not ours. हमारा कौन है? राम भगवान। जीसस क्राइस्ट कैसे पैदा हुआ था बताओ? पवित्र आत्मा के द्वारा। अरे तू बिना आपसे इसके बच्चा पैदा कर सकता है?
वही तो परमेश्वर का पुत्र तभी है ना, क्योंकि एक इंसान इंसान के अंदर पाप है मेरे भाई।
पवित्र आत्मा के द्वारा। पवित्र आत्मा का क्या कुतुब मीनार में कुआं नहीं घुसेगा तो बच्चा कैसे पैदा होगा?
ವೀಕ್ಷಕರೇ, ಇದು Editorspick. ಇವೆಲ್ಲ ಭಾರತದಲ್ಲೇ ನಡೆದಿರೋದು, ಕ್ರಿಸ್ಮಸ್ ಆಚರಿಸ್ತಾ ಇರುವ ಕ್ರೈಸ್ತರ ವಿರುದ್ಧವೇ ನಡೆದಿರೋದು. ಕ್ರಿಸ್ಮಸ್ ಆಚರಣೆಯ ವಿರುದ್ಧ ದೇಶದ ಬೇರೆ ಬೇರೆ ಕಡೆ ದಾಳಿಗಳು ನಡೆದಿವೆ. ಕೇರಳದಲ್ಲಿ ಕ್ರಿಸ್ಮಸ್ ಆಚರಿಸ್ತಾ ಇರುವ ಮಕ್ಕಳನ್ನ ಥಳಿಸಲಾಗಿದೆ. ಇನ್ನೊಂದು ಕಡೆ ಕ್ರಿಸ್ಮಸ್ ಆಚರಣೆಯಲ್ಲಿದ್ದ ಅಂಧ ವ್ಯಕ್ತಿಯನ್ನೂ ಬಿಟ್ಟಿಲ್ಲ. ಕ್ರಿಸ್ಮಸ್ಗೆ ಸಂಬಂಧಿಸಿದ ವಸ್ತುಗಳನ್ನು ಮಾರಾಟ ಮಾಡ್ತಾ ಇದ್ದ ಜನರನ್ನು ಬೆದರಿಸಿ ಕಳುಹಿಸಿಕೊಡಲಾಗಿದೆ. ಯಾರಿಗೂ ತೊಂದರೆ ಮಾಡದೆ ತಮ್ಮಷ್ಟಕ್ಕೆ ಹಬ್ಬ ಆಚರಿಸ್ತಾ ಇದ್ದ ಕ್ರೈಸ್ತರನ್ನು ಭಯಕ್ಕೆ ನೂಕಲಾಗಿದೆ. ಈ ಬಾರಿಯ ಕ್ರಿಸ್ಮಸ್ ಕ್ರೈಸ್ತರ ಪಾಲಿಗೆ ದುಃಖದ ಕ್ರಿಸ್ಮಸ್ ಆಗಿ ಮಾರ್ಪಟ್ಟಿದೆ.
जाओ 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 यहाँ से जाओ। ये क्या ड्रामा नहीं है क्या? ये क्यों पे फालतू वो कर रहे हो आप? अपने अपने घर में मनाओ जो बनाना जाके, अपने घर में मनाओ, जाओ यहाँ से। ये टोपी वोपी उतार के क्या ड्रामा रचो मत, जाओ। ये यहाँ धर्म परिवर्तन का वो चला रहे हैं।
ಈ ನಡುವೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕ್ರಿಸ್ಮಸ್ ದಿನದಂದು ದೆಹಲಿಯ ಸಿಎನ್ಐ ಸಭಾದ ರಿಡೆಂಪ್ಷನ್ ಕ್ಯಾಥಡ್ರಲ್ ಚರ್ಚಿಗೆ ಭೇಟಿ ನೀಡಲಿದ್ದಾರೆ. ಒಂದ್ ಕಡೆ ದೇಶಾದ್ಯಂತ ಕ್ರೈಸ್ತರ ವಿರುದ್ಧ ದಾಳಿಗಳು ನಡೀತಾ ಇರುವಾಗ ಇನ್ನೊಂದು ಕಡೆ ಪ್ರಧಾನಿಯವರು ಚರ್ಚಿಗೆ ಭೇಟಿ ನೀಡುವುದರಲ್ಲಿ ಒಳ್ಳೆಯ ಸಂದೇಶ ಇದೆ. ಆದರೆ ಈ ಸಂದೇಶಕ್ಕಿಂತ ಮೊದಲು ಅವರು ಪ್ರಬಲವಾದ ಹೇಳಿಕೆಯನ್ನು ಕೊಡಬೇಕಿತ್ತು. ಕ್ರೈಸ್ತ ವಿರೋಧಿ ದಾಳಿಯನ್ನು ಖಂಡಿಸಬೇಕಿತ್ತು. ದಾಳಿ ನಡೆಸುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಿ ಎಂದು ರಾಜ್ಯಗಳಿಗೆ ಆದೇಶ ನೀಡಬೇಕಿತ್ತು. ಪ್ರಧಾನಿ ನರೇಂದ್ರ ಮೋದಿ ಅವರು ಅಜ್ಮೀರ್ ದರ್ಗಾಕ್ಕೂ ಚಾದರ ಕೊಡ್ತಾರೆ, ಮಸೀದಿಗೂ ಭೇಟಿ ಕೊಡ್ತಾರೆ, ಗಲ್ಫ್ ರಾಷ್ಟ್ರಗಳಿಗೆ ತೆರಳಿ ಮುಸ್ಲಿಂ ನಾಯಕರನ್ನು ಆಲಿಂಗಿಸುತ್ತಾರೆ. ಸಚಿವ ಕಿರಣ್ ರಿಜಿಜು ಅವರು ಇತ್ತೀಚೆಗಷ್ಟೇ ಸೌದಿ ಅರೇಬಿಯಾಕ್ಕೆ ಭೇಟಿ ನೀಡಿ ಅಲ್ಲಿಯ ಹಲವು ಐತಿಹಾಸಿಕ ಮಸೀದಿಗಳನ್ನು ಸಂದರ್ಶಿಸಿದ್ದಾರೆ. ಇವೆಲ್ಲ ತಪ್ಪು ಎಂದಲ್ಲ, ಆದರೆ ಒಂದ್ ಕಡೆ ಅವರದೇ ಪಕ್ಷದ ಬೆಂಬಲಿಗರು ಕ್ರೈಸ್ತರು ಮತ್ತು ಮುಸ್ಲಿಮರ ವಿರುದ್ಧ ದಾಳಿಗಳನ್ನು ನಡೆಸ್ತಾ ಇರುವಾಗ ಪ್ರಧಾನಿ ನರೇಂದ್ರ ಮೋದಿಯವರು ಯಾವ ಮಾತನ್ನು ಆಡದಿರುವುದೇ ಬಹಳ ದೊಡ್ಡ ಸಮಸ್ಯೆ. ಪ್ರಧಾನಿ ಮೌನ ವಹಿಸುವುದರಿಂದ ಅವರ ಬೆಂಬಲಿಗರಿಗೆ ಅದು ಸಮ್ಮತಿಯ ಸೂಚನೆಯಂತೆ ಕಾಣಬಹುದು. ತಮಗೆ ಪ್ರಧಾನಿಯ ಬೆಂಬಲವಿದೆ ಎಂದವರು ಭಾವಿಸಬಹುದು. ಮುಸ್ಲಿಮರು ಮತ್ತು ಕ್ರೈಸ್ತರನ್ನು ಹೇಗೆ ನಡೆಸಿಕೊಂಡರೂ ತೊಂದರೆ ಇಲ್ಲ ಎಂದವರು ಅಂದುಕೊಳ್ಳಬಹುದು. ಇದಕ್ಕೆ ಪ್ರಧಾನಿಯ ಮೌನವು ಖಂಡಿತ ಪ್ರೇರಣೆಯನ್ನ ನೀಡುತ್ತೆ.
ಕ್ರಿಸ್ಮಸ್ನಂದು ಚರ್ಚಿಗೆ ಭೇಟಿ ಕೊಡುವುದು ಮತ್ತು ಈದ್ನಂದು ಶುಭಾಶಯಗಳನ್ನು ಕೋರುವುದರಿಂದ ಕ್ರೈಸ್ತ ಸಮುದಾಯಕ್ಕಾಗಲಿ ಮುಸ್ಲಿಂ ಸಮುದಾಯಕ್ಕಾಗಲಿ ಸುರಕ್ಷಿತತೆ ಲಭ್ಯವಾಗಲಾರದು. ಒಂದ್ ಕಡೆ ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲಿನ ದಾಳಿಗೆ ಭಾರತ ಪ್ರತಿಭಟನೆಯನ್ನು ಸಲ್ಲಿಸುತ್ತದೆ. ಬಾಂಗ್ಲಾದೇಶದ ರಾಯಭಾರ ಕಚೇರಿಯ ಮುಂದೆ ದೇಶದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಗುತ್ತದೆ. ಹಾಗಂತ ಇದು ತಪ್ಪಲ್ಲ. ಅಲ್ಪಸಂಖ್ಯಾತರು ಹಿಂದೂಗಳಾದರೂ ಮುಸ್ಲಿಮರಾದರೂ ಅವರ ರಕ್ಷಣೆಯನ್ನು ಆಯಾ ಸರ್ಕಾರಗಳು ಮಾಡಲೇಬೇಕು. ಬಾಂಗ್ಲಾದೇಶದ ಹಿಂದೂಗಳ ಮೇಲಿನ ದಾಳಿಯನ್ನು ಅಲ್ಲಿನ ಸರ್ಕಾರ ತಡಿಬೇಕು. ಭಾರತದಲ್ಲಿರುವ ಅಲ್ಪಸಂಖ್ಯಾತ ಮುಸ್ಲಿಂ ಮತ್ತು ಕ್ರೈಸ್ತರ ಮೇಲಿನ ದಾಳಿಯನ್ನು ಭಾರತ ಸರ್ಕಾರ ತಡಿಬೇಕು. ಆದರೆ ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ಭಾರತ ಸರ್ಕಾರ ತೋರಿಸ್ತಾ ಇರುವ ಕಾಳಜಿಯ ಸಣ್ಣ ಅಂಶವನ್ನು ಭಾರತದಲ್ಲಿರುವ ಅಲ್ಪಸಂಖ್ಯಾತ ಮುಸ್ಲಿಂ ಮತ್ತು ಕ್ರೈಸ್ತರ ಮೇಲೆ ತೋರಿಸ್ತಾ ಇಲ್ಲ ಅನ್ನುವುದೇ ನಿಜಕ್ಕೂ ಪ್ರಶ್ನಾರ್ಹ ಮತ್ತು ದುಃಖಾರ್ಹ. ಬಾಂಗ್ಲಾದೇಶದಲ್ಲಿ ದೀಪುದಾಸ್ ಎಂಬ ವ್ಯಕ್ತಿಯನ್ನು ಅಲ್ಲಿಯ ಕೋಮುವಾದಿಗಳು ಬೆಂಕಿ ಹಚ್ಚಿಕೊಂದ ದಿನಗಳ ಮೊದಲು ಬಿಹಾರದಲ್ಲಿ ಅತರ್ ಹುಸೇನ್ ಎಂಬ ಐವತ್ತು ವರ್ಷದ ಬಟ್ಟೆ ವ್ಯಾಪಾರಿಯನ್ನು ಆತನ ಧರ್ಮ ಕೇಳಿ ಥಳಿಸಿಕೊಳ್ಳಲಾಗಿತ್ತು. ಭಾರತದಲ್ಲಿ ಮುಸ್ಲಿಮರು ಎದುರಿಸ್ತಾ ಇರುವ ದೌರ್ಜನ್ಯಗಳನ್ನು ಉದಾಹರಣೆ ಸಹಿತ ವಿವರಿಸಿ ಎಂದು ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಕೇಳಿದ ದೆಹಲಿಯ ಜಾಮಿಯಾ ಮಿಲ್ಲಿಯಾ ಇಸ್ಲಾಮಿಯಾ ಯೂನಿವರ್ಸಿಟಿಯ ಪ್ರೊಫೆಸರ್ ವೀರೇಂದ್ರ ಬಾಲಾಜಿ ಅವರನ್ನು ಸಸ್ಪೆಂಡ್ ಮಾಡಲಾಗಿದೆ. ಇನ್ನೊಂದು ಕಡೆ ಕೇರಳದ ಪಾಲಕ್ಕಾಡಿನಲ್ಲಿ ನಾರಾಯಣ ಎಂಬವನನ್ನು ಸ್ಥಳೀಯರು ಥಳಿಸಿಕೊಂದಿದ್ದಾರೆ. ಬಾಂಗ್ಲಾದೇಶದ ನುಸುಳುಕೋರ ಎಂದು ಸಂಶಯಿಸಿ ಈ ಹತ್ಯೆ ನಡೆದಿದೆ. ಆದರೆ ಈತ ಜಾರ್ಖಂಡಿನವ. ಆತನ ಪಾರ್ಥಿವ ಶರೀರಕ್ಕೆ ಪುಟ್ಟ ಮಕ್ಕಳಿಬ್ಬರು ಅಂತಿಮ ಸಂಸ್ಕಾರ ನಡೆಸುವ ಹೃದಯ ವಿದ್ರಾವಕ ದೃಶ್ಯವನ್ನು ಸೋಷಿಯಲ್ ಮೀಡಿಯಾ ಹಂಚಿಕೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಕ್ರಿಸ್ಮಸ್ ದಿನದಂದು ಚರ್ಚಿಗೆ ಭೇಟಿ ಕೊಡುವುದು ಖಂಡಿತ ಸ್ವಾಗತಾರ್ಹ. ಅದರಿಂದ ಕ್ರೈಸ್ತರು ಈ ದೇಶದವರೇ ಮತ್ತು ಅವರ ಹಬ್ಬ ಎಲ್ಲರ ಸಂಭ್ರಮದ ಕ್ಷಣ ಎಂಬ ಸಂದೇಶವನ್ನು ಪ್ರಧಾನಿ ರವಾನಿಸಿದಂತಾಗುತ್ತದೆ. ಆದರೆ ಈ ಸಂದೇಶವಷ್ಟೇ ಸಾಲದು. ಬಾಂಗ್ಲಾದ ಅಲ್ಪಸಂಖ್ಯಾತರ ಮೇಲಿನ ಕಾಳಜಿಯನ್ನು ಭಾರತದ ಅಲ್ಪಸಂಖ್ಯಾತರ ಮೇಲೆಯೂ ಪ್ರಧಾನಿ ತೋರ್ಪಡಿಸಬೇಕು. ತನ್ನ ಬೆಂಬಲಿಗರ ಅಲ್ಪಸಂಖ್ಯಾತ ವಿರೋಧಿ ಧೋರಣೆಯನ್ನ ಖಂಡಿಸಬೇಕು. ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ರಾಜ್ಯಗಳಿಗೆ ಕಠಿಣ ಆದೇಶವನ್ನು ನೀಡಬೇಕು. ದೇಶದ ಕಾವಲುಗಾರನಾಗಿ ಪ್ರಧಾನಿ ನರೇಂದ್ರ ಮೋದಿಯವರ ಮೇಲೆ ಈ ಹೊಣೆಗಾರಿಕೆ ಇದೆ. ಅವರು ಈ ಹೊಣೆಗಾರಿಕೆಯನ್ನು ನೆರವೇರಿಸಲಿ ಎಂಬ ಹಾರೈಕೆ ನಮ್ಮದು.